Welcome back to my channel. ನಾನು ನಿಮ್ಮ ಪ್ರೀತಿಯ arpithahemanth. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ 1ರಿಂದ 15 ಗ್ರಾಮ್ ಒಳಗಡೆ ಬರುವಂತಹ ಲಾಂಗ್ necklace ಗಳನ್ನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ತುಂಬಾ ತರದ ಡಿಸೈನ್ ಪ್ಯಾಟರ್ನ್ ಯಾವ್ಯಾವ ತರ ಇದೆ ಎಲ್ಲಾದ್ರ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಯಾರೆಲ್ಲ ಇನ್ನ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಆಗಿರೋರು ದಯವಿಟ್ಟು ಬೆಲ್ ಬಟನ್ ನೀವು ಪ್ರೆಸ್ ಮಾಡಿ. ವಿಡಿಯೋ 16 ಮಿನಿಟ್ಸ್ ಇದೆ ಅಂತ ಸ್ಕಿಪ್ ಮಾಡ್ತಾ ನೋಡ್ತಾ ಹೋಗ್ಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೇನೆ ಪ್ಯಾಟರ್ನ್ಗಳು ಡಿಸೈನ್ಗಳು ಮಿಸ್ ಆಗ್ತಾ ಹೋಗ್ತವೆ. ಇದರಲ್ಲಿ 20ರಿಂದ 40 necklace ನ ನಾನು ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿದೀನಿ. ಮತ್ತೆ ಯಾರಿಗೆಲ್ಲ ನಿಮ್ಗೆ ಇಷ್ಟ ಆಗಿರುತ್ತಲ್ವಾ necklace, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇಷ್ಟ ಇದ್ದವರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಲೇಟೆಸ್ಟ್ ಆಗಿರೋ ಡಿಸೈನ್ ತೋರಿಸ್ತಿದ್ದೀನಿ. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೇಗಿದಾವೆ ಡಿಸೈನ್ಸ್ ನೋಡ್ಕೊ ಬರೋಣ.
ಫಸ್ಟ್ necklace ತೋರಿಸ್ತಿದ್ದೀನಿ ನೋಡಿ. 1 ಗ್ರಾಮಲ್ಲಿ ರೆಡಿಯಾಗಿರುವಂಥ ಬ್ಯೂಟಿಫುಲ್ necklace ಇದು. ವ್ಯಾಕ್ಸ್ ಗುಂಡು ಮತ್ತು ಬೀಡ್ಸ್ನ ಯೂಸ್ ಮಾಡಿಕೊಂಡು ಈ necklace ನ ಮಾಡಿದ್ದಾರೆ. ಇದರಲ್ಲಿ ತುಂಬಾ ಕಲರ್ ಸಿಗುತ್ತೆ ನಿಮಗೆ. ರೆಡ್ಡು, ಗ್ರೀನು, ಬ್ಲೂ, ಬ್ಲ್ಯಾಕ್ ಅಂತ ಬೀಡ್ಸ್ಗಳು. ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ಚೇಂಜ್ ಮಾಡ್ಕೋಬೋದು. ಸ್ಯಾರಿಗೆ ಮತ್ತು ಡ್ರೆಸ್ಸಸ್ಗೆ ಆಗಲಿ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತೋರಿಸ್ತಿರೋದು ಬಂದು ಇದು necklace ಕೂಡ ಮಾಡ್ಕೋಬೋದು ನೀವು, ಚೌಕರ್ ಥರನೂ ಹಾಕೋಬೋದು. ಪರ್ಲಲ್ಲಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದರಲ್ಲೂ ಕೂಡ ತುಂಬ ಕಲರ್ಸ್ ಅವೈಲಬಲ್ ಇರುತ್ತೆ ನಿಮಗೆ. ಗ್ರೀನು, ಪಿಂಕು, ಮೆರೂನು ಅಂತ ಯಾವ ಕಲರ್ ಇಷ್ಟ ಆ ಕಲರಲ್ಲಿ ನೀವು ಮಾಡಿಸ್ಕೋಬೋದು. ಇದು ರತನ್ ಜ್ಯುವೆಲರ್ಸ್ ಅವ್ರ ಹತ್ರ ಅವೈಲಬಲ್. ಇದು ಕೂಡ 1.5 ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ಈ ಪರ್ಲ್ ಚೌಕರ್ ಬಂದು ತುಂಬಾ ಚೆನ್ನಾಗಿದೆ. ಗ್ರೀನ್ ಬೀಡ್ ಬಂದಿದೆ ಮಧ್ಯದಲ್ಲಿ, ಮತ್ತು ತುಂಬ ಚೆನ್ನಾಗಿದೆ. 1 ಗ್ರಾಮಲ್ಲಿ ರೆಡಿಯಾಗಿರುವಂಥದ್ದು. ಇವಾಗಿನ ಟ್ರೆಂಡಲ್ಲಿ ನಮಗೆ ಸ್ಟೋನ್ಸ್ ಚೇಂಜ್ ಮಾಡೋದು ಬೇಕನ್ನಿಸ್ತಿರುತ್ತಲ್ವ, ಇದರಲ್ಲಿ ಅದು ಕೂಡ ಮಾಡಿದ್ದಾರೆ. ಇದರಲ್ಲಿ ಗ್ರೀನು, ಪಿಂಕು, ರೆಡ್ ಅಂತ ನಿಮ್ಗೆ ಇಷ್ಟ ಆದ ಥರ ಸ್ಟೋನ್ನ ಚೇಂಜ್ ಮಾಡ್ಕೋಬೋದು. ಇದು 2.8 ಗ್ರಾಮಲ್ಲಿ ರೆಡಿಯಾಗಿರುವಂಥದ್ದು, ತುಂಬಾ ಚೆನ್ನಾಗಿದೆ. ಈಗಿನ ಟ್ರೆಂಡಿಗಂತೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಇದು. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಈ ಹಾರ ಬಂದು ಸ್ವಲ್ಪ 2 ಗ್ರಾಮಲ್ಲಿ ನಮಗೆ ಗ್ರ್ಯಾಂಡಾಗಿ ಕಾಣೋ ಲುಕ್ ಬೇಕು ಅನ್ನೋರಿಗೆ ಇದು ತುಂಬ ಚೆನ್ನಾಗಿದೆ. ಇದು ಕೂಡ ವ್ಯಾಕ್ಸ್ ಗುಂಡನ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಇದರಲ್ಲೂ ಕೂಡ ನಿಮಗೆ ವೆರೈಟೀಸ್ ಆಫ್ ಕಲರ್ ಸಿಗುತ್ತೆ. ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಿಮಗೆ 2 ಗ್ರಾಮ್ಸಲ್ಲಿ ಆಗಿದೆ ಅಂತ ಅನಿಸಲ್ಲ. ವ್ಯಾಕ್ಸ್ ಗುಂಡುಗಳಲ್ಲಂತೂ ತುಂಬಾ ವೆರೈಟಿ ವೆರೈಟಿ ಡಿಸೈನ್ಸ್ನ ಮಾಡಿದ್ದಾರೆ. ಇದರಲ್ಲೂ ನೋಡಿ ಮೇಲ್ಗಡೆ ಒಂದು ಇದೆಯಲ್ಲ, ಅದು ಒಂದು ವೆರೈಟಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಆಮೇಲೆಲ್ಲ ನಿಮಗೆ ಇದನ್ನು ಮಾಡಿಸ್ಕೊಬಿಡ್ಬೋದು. ನೆಕ್ಸ್ಟ್ necklace ಬಂದುಬಿಟ್ಟು 2 ಗ್ರಾಮಲ್ಲಿ ರೆಡಿಯಾಗಿರುವಂಥದ್ದು. ಬ್ಲ್ಯಾಕ್ ಸ್ಟೋನ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಇದಂತೂ ನೋಡೋಕ್ಕೆ. ಈ ಲೈನ್ಸಲ್ಲಿ ಮಾಡಿದ್ದಾರೆ. ಸ್ಟೋನು ಮತ್ತು ಈ ವ್ಯಾಕ್ಸ್ ಗುಂಡನ್ನ ಯೂಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದೇ ಥರ ಯೂಸ್ ಮಾಡ್ತಿರ್ತಾರಲ್ಲ ಅವರು ಇದನ್ನು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಗ್ರಾಮಲ್ಲಿ ಇಷ್ಟು ಗ್ರ್ಯಾಂಡಾಗಿ ಕಾಣೋ ಹಾರ ಅಂದರೆ ನಂಬೋಕ್ಕಾಗಲ್ಲ ಅಲ್ವಾ. ಇದು ಬೇಕು ಅಂದರೆ ನಿಮಗೆ ಅಲ್ಲೇ ಡಿಸ್ಪ್ಲೇಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. necklace ಬಂದ್ಬಿಟ್ಟು ಕೆಲವೊಬ್ರಿಗೆ ಆಸೆ ಇರುತ್ತೆ ತುಂಬ ಗ್ರ್ಯಾಂಡಾಗಿ ಕಾಣಬೇಕು ಮತ್ತು ಒಂಥರ ದೊಡ್ಡದಾಗಿ ಅನ್ನಿಸ್ಬೇಕು, ಇಲ್ಲಿ ಪೆಂಡೆಂಟ್ ಇರಬೇಕು ಆ ನೆಕ್ಲೆಸ್ಗೆ ಅಂತ ಅಂಥವರು ಇದನ್ನು ಚೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇದು ಕೂಡ 5 ಗ್ರಾಮ್ 850 ಮಿಲಿಯಲ್ಲಿ ರೆಡಿಯಾಗಿರುವಂಥದ್ದು. ತುಂಬಾ ಚೆನ್ನಾಗಿರುತ್ತೆ. ಇದೊಂದು ವೆರೈಟಿ ನಿಮಗೆ ವ್ಯಾಕ್ಸ್ ಗುಂಡಲ್ಲಿ, ಇದು ಕೂಡ ತುಂಬ ಚೆನ್ನಾಗಿದೆ. ಇಷ್ಟು 3 ಗ್ರಾಮ್ಸಲ್ಲಿ ರೆಡಿಯಾಗಿರುವಂತಹ ಚೌಕರ್ ಇದು ಡಿಫ್ರೆಂಟ್ ಆಗಿದೆ ಅಲ್ವಾ? ಎಲ್ಲ ಕಲರ್ಸು ಇದರಲ್ಲೇ ಬಂದಿದೆ. ನಿಮಗೆ ಸ್ಯಾರೀಸ್ಗೆ, ಡ್ರೆಸ್ಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಏಕೆಂದರೆ ನಾನು ಯಾವ್ಯಾವ ಥರ ಪ್ಯಾಟ್ರನ್ಸ್ ಇದೆ ನಿಮಗೆ ನೆಕ್ಲೆಸಲ್ಲಿ ಕಡಿಮೆ ಗ್ರಾಮ್ಸಿಂದ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹಾಗಾಗಿ ಇದೊಂದು ನೋಡಿ, ನಿಮಗೆ ಪೆಂಡೆಂಟು ಗೋಲ್ಡ್ ಬರುತ್ತೆ, ಪ್ಯೂರ್ ಗೋಲ್ಡಲ್ಲಿ ಮಾಡಿರ್ತಾರೆ. ಮತ್ತು ಪರ್ಲ್ನ ನಿಮಗೆ ಎಕ್ಸ್ಟ್ರಾ ಇದಕ್ಕೆ ಹಾಕಿರ್ತಾರೆ. ಚೌಕರ್ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಇದರಲ್ಲಿ ನಿಮಗೆ ತುಂಬ ವೆರೈಟೀಸ್ ಆಫ್ ಪೆಂಡೆಂಟ್ ಸಿಗುತ್ತೆ. ನಿಮ್ಗೆ ಇಷ್ಟ ಥರ ಪೆಂಡೆಂಟ್ನ ಮಾಡಿಸ್ಕೋಬೋದು. ಇದೊಂದು 5 ಗ್ರಾಮಲ್ಲಿ ನಡೆಯುವಂಥದ್ದು, ತುಂಬ ಚೆನ್ನಾಗಿದೆ ನೋಡಿ. ಫ್ಲವರ್ ಡಿಸೈನು. ನಿಮ್ಮ ವಿಶೇಷತೆ ಏನಪ್ಪ ಅಂತ ಅಂದರೆ, ನಿಮ್ಗೆ ಯಾವ ಕಲರ್ ಇಷ್ಟ ಇರುತ್ತೋ ಆ ಕಲರ್ದೆಲ್ಲ ನೀವು ಬೀಡ್ಸ್ನ ಹಾಕ್ಕೋಬೋದು. ಗ್ರೀನು, ರೆಡ್ಡು, ಪರ್ಲು, ಬ್ಲೂ ಎಲ್ಲ ಕಲರ್ ಸ್ಟೋನ್ ಸಿಗುತ್ತೆ. ಅದನ್ನೆಲ್ಲ ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟು necklace ಬಂದ್ಬಿಟ್ಟು ಹವಳ ಮತ್ತು ಬೀಡ್ಸ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನೀವು ಸ್ಟೋನ್ಸ್ ಕೂಡ ಚೇಂಜ್ ಮಾಡಿಸ್ಕೋಬೋದು. ಬೀಡ್ಸು ಥರಾಂತರ ಇದ್ದಾವೆ, ಅದನ್ನು ಕೂಡ ಚೇಂಜ್ ಮಾಡಿಸ್ಕೋಬೋದು. ನೋಡಿ, ಇದರಲ್ಲೇ ಇದು ಇನ್ನೊಂದು ಪ್ಯಾಟ್ರನ್ನು, ವೈಟ್ ಕಲರ್ ಮಣಿಗಳನ್ನ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಪರ್ಲ್ ಮತ್ತು ಮಣಿಗಳನ್ನ ಯೂಸ್ ಮಾಡ್ಕೊಂಡು ಮಾಡಿರೋದು. ಇದರಲ್ಲೂ ಕೂಡ ನಿಮಗೆ ಕಲರ್ ಕಲರ್ ಸಿಗುತ್ತೆ. ಇದು 5 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದು ನೋಡಿ, ಬ್ಲ್ಯಾಕ್ ಕಲರಲ್ಲಿ ರೆಡಿ ಆಗಿದೆ. ಅದೇ ಥರ ಪ್ಯಾಟ್ರನಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ಗಳು ಮತ್ತು ಗುಂಡನ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ನಿಮಗೆ ಮೂರನ್ನು ನೋಡಿದರೆ ಒಂದು ಐಡಿಯಾ ಬರುತ್ತೆ, ಓ ಈ ಥರನೂ ಮಾಡಿಸ್ಕೋಬೋದು ಅಂತ. ನೆಕ್ಸ್ಟ್ ಹಾರ ತೋರಿಸ್ತೀನಿ ನೋಡಿ. ಇದು 5 ಗ್ರಾಮಲ್ಲಿ ರೆಡಿ ಆಗಿದೆ. ನನಗಂತೂ ನಂಬಕ್ಕೆ ಆಗಲ್ಲ. ಪೆಂಡೆಂಟು ಮತ್ತು ವ್ಯಾಕ್ಸ್ ಗುಂಡನ್ನ ಹಾಕಿದ್ದಾರೆ. ಇದರಲ್ಲಿ ಪೆಂಡೆಂಟೇ ಒಂದು 3 to 4 grams ಇರ್ಬೋದು. ಪರ್ಲ್ ಜ್ಯುವೆಲರಿನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗೂ ಇರುತ್ತೆ ನಿಮಗಿದು. ಇದರಲ್ಲೇ ಸ್ವಲ್ಪ ಕಾಸ್ಟ್ಲಿ ಇದು. ಇದು 11 to 12 grams ಇದೆ. ಅಂದರೆ ಇದಕ್ಕೆ ಹಾಕಿರುವಂಥ ಥ್ರೆಡ್ ಬರುತ್ತಲ್ಲ ಮಧ್ಯದಲ್ಲಿ, ಅದು ಗೋಲ್ಡನ್ನಲ್ಲಿ ಮಾಡಿದ್ದಾರೆ. ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನೋಡಿ, ಒಂದು ಸೂಪರ್ ಆಗಿರುವಂತಹ ಒಂದು ನೆಕ್ಲೆಸ್ನ ತೋರಿಸ್ತಿದ್ದೀನಿ. ವಿತ್ ಇಯರಿಂಗ್ಸ್ ಕೂಡ ಬಂದಿದೆ. 5.3 ಗ್ರಾಮ್ಸಲ್ಲಿ ಇಯರಿಂಗ್ಸು ಮತ್ತು ನೆಕ್ಲೆಸು ಎರಡೂ ಸಿಗುತ್ತೆ. ಇದು ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಎಲ್ಲರೂ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಇದು ಕೂಡ ಗಣೇಶ್ ಜ್ಯುವೆಲರ್. ನೆಕ್ಸ್ಟ್ necklace ಬಂದ್ಬಿಟ್ಟು 6 ಗ್ರಾಮಲ್ಲಿ ರೆಡಿಯಾಗಿರುವಂಥದ್ದು. ವ್ಯಾಕ್ಸ್ ಗುಂಡು ಮತ್ತು ಒಂದು ಗಟ್ಟಿಯಾದಂಥ ಪೆಂಡೆಂಟ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ಇದಂತೂ ಇವಾಗ ತುಂಬ ಜನ ಯೂಸ್ ಮಾಡ್ತಿರ್ತಾರೆ, ನೋಡಿರ್ತೀರ. ತುಂಬ ಚೆನ್ನಾಗಿರುತ್ತೆ. ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಮಾಡಿಸ್ಕೋಬೋದು ನೀವು. ಪೆಂಡೆಂಟ್ ಆಗಲಿ, ಆ ವ್ಯಾಕ್ಸ್ ಗುಂಡನ್ನ ಡಿಸೈನ್ ಆಗಲಿ, ಎಲ್ಲ ಥರ.
ನೆಕ್ಸ್ಟ್ necklace ಬಂದು 8 ಗ್ರಾಮಲ್ಲಿ ರೆಡಿ ಆಗಿದೆ. ಇದು ವ್ಯಾಕ್ಸ್ ಏನಲ್ಲ, ಪ್ಯೂರ್ 916 ಗೋಲ್ಡಲ್ಲಿ ಮಾಡಿರುವಂಥದ್ದು. ತುಂಬ ಚೆನ್ನಾಗಿದೆ. ಲಕ್ಷ್ಮೀನ್ ಕಾಸಿನ ಡಿಸೈನ್ ಬಂದಿದೆ. ಅದರಲ್ಲೇ ಇದು 12 ಗ್ರಾಮ್ಸಲ್ಲಿ ರೆಡಿ ಆಗಿರುವಂತಹ ಮ್ಯಾಂಗೋ ಡಿಸೈನ್ಸು. ಈ ಥರ ಪ್ಯಾಟ್ರನಲ್ಲಂತೂ ನಿಮಗೆ ವೆರೈಟಿ ವೆರೈಟೀಸ್ ಆಫ್ ಡಿಸೈನ್ ಸಿಗುತ್ತೆ. ಕಣ್ಣಿಗೆ ಬೇಕಾದ ಡಿಸೈನ್ಸು, ಮತ್ತು ನಿಮಗೆ ನಂಬೋಕ್ಕಾಗಲ್ಲ, ಅಯ್ಯೋ ಇಷ್ಟೊಂದು ಡಿಸೈನ್ಸ್ ಇದೆಯಾ ಅಂತ, ಅಷ್ಟೊಂದು ಡಿಸೈನ್ ಸಿಗುತ್ತೆ ನೋಡಿ. ಇದರಲ್ಲೇ ಇನ್ನೂ ಒಂದು ತೋರಿಸ್ತೀನಿ. ಇದು 11 ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ಇದು ಒಂದು ಪ್ಯಾಟ್ರನ್ ಇದೆ. ಮತ್ತು ಇದೊಂದಿದೆ, ನಿಮಗೆ 9.62 ಗ್ರಾಮ್ಸಲ್ಲಿ ರೆಡಿಯಾಗಿದೆ. ಮತ್ತು ಸ್ಟೋನ್ ಮತ್ತು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು ನೋಡೋಕ್ಕೆ. ಒಂದು 9 ಗ್ರಾಮ್ಸ್ ಅಂತ ಅನ್ಸಲ್ಲ, ಅಷ್ಟು ರಿಚ್. ತೋರಿಸ್ತಾ ಇರೋ necklace ಬಂದು ಸ್ಟೋನ್ಸ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ, ಸ್ಟೋನ್ ಮತ್ತು ಪರ್ಲು. 8 ಗ್ರಾಮಲ್ಲಿ ನಿಮಗೆ ಓಲೆ ಮತ್ತು necklace ಎರಡು ಸಿಗುತ್ತೆ. ತುಂಬ ಚೆನ್ನಾಗಿದೆ ಇದು. ಅದರಲ್ಲೇ ಗ್ರೀನ್ ಸ್ಟೋನ್ಸ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಪರ್ಲ್ ಕೂಡ ಅಟ್ಯಾಚ್ ಮಾಡಿರ್ತಾರೆ ರಿಂಗ್ ಥರ. ನೆಕ್ಸ್ಟ್ ಇದರಲ್ಲೇ ನಿಮಗೆ ಪಿಂಕ್ ಸ್ಟೋನ್ಸಲ್ಲಿ ಮಾಡಿದ್ದಾರೆ. ಇದರಲ್ಲಿ ಲಕ್ಷ್ಮಿ ಡಿಸೈನ್ಸ್ ಬಂದಿದೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಿದೆ ನೋಡಿ, 10 ಗ್ರಾಮ್ಸ್ದು. ನೆಕ್ಸ್ಟ್ ಇದೊಂದು ಥರ ಡಿಸೈನ್ necklace ತುಂಬ ಚೆನ್ನಾಗಿರುತ್ತೆ, ಫ್ಯಾಷನಬಲ್ ಆಗು ಕೂಡ ಇರುತ್ತೆ. 7 ಗ್ರಾಮ್ಸಲ್ಲಿ ರೆಡಿಯಾಗಿದೆ. ಇದಕ್ಕೂ ಕೂಡ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಸಿಗುತ್ತೆ. ಒಂದು 10 ಗ್ರಾಮ್ಸಲ್ಲಿ ನಿಮಗೆ ಇಯರಿಂಗ್ಸ್ ವಿತ್ ಸರ ಎರಡು ಅವೈಲಬಲ್ ಇರುತ್ತೆ. ನೆಕ್ಸ್ಟ್ ತೋರಿಸ್ತಿರೋದು ನೋಡಿ, ಕೆಲವೊಬ್ಬರಿಗೆ ನಮಗೆ ಎಲ್ಲರೂ ಹಾಕೋ ಥರ ಇಷ್ಟ ಇರಲ್ಲ, ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಹಾಕಬೇಕು ಅಂತಿರ್ತಾರಲ್ಲ, ಅವರಿಗಿದು ಬೆಸ್ಟ್ ಅಂತ ಹೇಳ್ಬೋದು. 8 ಗ್ರಾಮಲ್ಲಿ ಇರುವಂಥ ಒಂದು necklace ತುಂಬ ಚೆನ್ನಾಗಿರುತ್ತೆ. ಇದರಲ್ಲೂ ಕೂಡ ನಿಮಗೆ ಯಾವ್ಯಾವ ಕಲರ್ ಬೇಕು ಆ ಕಲರ್ದೆಲ್ಲ ಸ್ಟೋನ್ಸ್ನ ಮಾಡಿಸ್ಕೋಬೋದು. ನೆಕ್ಸ್ಟ್ necklace ಬಂದ್ಬಿಟ್ಟು 6 ಗ್ರಾಮಲ್ಲಿ ರೆಡಿಯಾಗಿರುವಂಥದ್ದು. ಇದರಲ್ಲೂ ಕೂಡ ತುಂಬ ಕಲರ್ ಸಿಗುತ್ತೆ ನಿಮಗೆ. ಈ ಚೈನಿಗೆ ಒಂದು ಹ್ಯಾಂಗಿಂಗ್ಸ್ ಥರ ಪರ್ಲ್ನ ಅಟ್ಯಾಚ್ ಮಾಡಿದ್ದಾರೆ, ತುಂಬ ಚೆನ್ನಾಗಿರುತ್ತೆ. ಅದು ಪರ್ಲ್ ಆದರೆ ಇದು ಬ್ಲ್ಯಾಕ್ ಸ್ಟೋನು. ಮತ್ತು ಇದರಲ್ಲೇ ಸ್ವಲ್ಪ ಕಾಸ್ಟ್ಲಿ ನೋಡ್ತೀನಿ ಅಂದರೆ 10 ಗ್ರಾಮ್ಸಲ್ಲಿ ಈ ಥರ ಪ್ಯಾಟ್ರನಲ್ಲಿ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈ necklace ನೋಡಿದಿರಲ್ವ, ಇದು ಲಾಂಗ್ ಹಾರದ ಪ್ಯಾಟ್ರನ್ನು, ತುಂಬ ಚೆನ್ನಾಗಿರುತ್ತೆ. 9 ಗ್ರಾಮ್ಸಲ್ಲಿ ಕನಕ ಗೋಲ್ಡ್ ಅವ್ರು ಮಾಡಿರುವಂಥದ್ದು. ಲಕ್ಷ್ಮಿ ಪೆಂಡೆಂಟ್ ಬಂದಿದೆ, ತುಂಬಾ ಲುಕ್ ಕೊಡುತ್ತೆ ಇದು. ಎಲ್ಲ ಥರ ಬಟ್ಟೆಗಳಿಗೆ ಮ್ಯಾಚ್ ಆಗುತ್ತೆ. ಬ್ರೈಡ್ಸ್ ಯಾರಾದರೂ ಇರ್ತೀರಲ್ವ, ಸಿಂಪಲ್ಲಾಗಿ ಒಂದು necklace ಬೇಕು ಅಂದವರು ಒಂದು 10 ಗ್ರಾಮ್ಸ್ ಒಳಗಡೆ ಇದನ್ನು ನೋಡ್ಕೋಬೋದು. ನೋಡಿ, ಇದರಲ್ಲೇ ತುಂಬ 3 ಥರ ಡಿಸೈನ್ನ ಹಾಕಿದ್ದೀನಿ. ನೀವು ಯಾವ್ಯಾವ ಥರ ಡಿಸೈನ್ ಬೇಕು ಆ ರೀತಿ ಮಾಡಿಸ್ಕೋಬೋದು, ಕೂಡ ಚೇಂಜ್ ಮಾಡಿಸ್ಕೋಬೋದು. ಮತ್ತು ಆ ಕಡೆ ಈ ಕಡೆ ಸೈಡಲ್ಲಿ ಚೈನ್ ಬರುತ್ತಲ್ಲ, ಅದು ಕೂಡ ನಿಮಗಿಷ್ಟ ಬಂದಿದ್ದ ಥರ ಇದರಲ್ಲೂ ಮಾಡಿಸ್ಕೋಬೋದು. ಆಗಿರೋ ಒಂದು necklace ಮತ್ತು ಇಯರಿಂಗ್ ಸೆಟ್ ಬೇಕು ಅಂದರೆ ಇದು ಬೆಸ್ಟ್ ಸೆಲೆಕ್ಷನ್ ಅಂತ ಹೇಳ್ಬೋದು. ಅದರಲ್ಲೇ ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ 13 ಗ್ರಾಮ್ ಅಂತ ಅಂದರೆ ಇದು ಒಂದು ಬೆಸ್ಟ್ ಅನ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಕೂಡ. ನೆಕ್ಸ್ಟ್ necklace ಬಂದುಬಿಟ್ಟು 11 ಗ್ರಾಮಲ್ಲಿ ತುಂಬ ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು, ತುಂಬ ಚೆನ್ನಾಗಿ ಕಾಣಿಸೋವಂಥ necklace ಬೇಕು ಅಂದರೆ ಇದಕ್ಕೆ ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಬಂಗಾರ ಮತ್ತು necklace ಎರಡು ನೀವು ಸೆಟ್ ಮಾಡ್ಕೋಬೋದು ಇದೇ ಪ್ಯಾಟ್ರನಲ್ಲಿ ನೀವು.
ನೆಕ್ಸ್ಟ್ necklace ಬಂದ್ಬಿಟ್ಟು 10 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ತುಂಬ ಚೆನ್ನಾಗಿದೆ. ಗುಂಡು ಸೈಡಲ್ಲಿ ಗುಂಡುಗಳಿದೆ ಮತ್ತು ಪೆಂಡೆಂಟ್ ಬಂದಿದೆ. ನೀವೇ ನೋಡ್ತಿರ್ಬೋದು, ಪೂರ್ತಿ ಗೋಲ್ಡಲ್ಲೇ ಮಾಡಿದ್ದಾರೆ. ಒಂದು ಸ್ಟೋನ್ ಅಷ್ಟೇ ಬಂದಿದೆ. ನಿಮಗೆ ಇದನ್ನು ಸ್ಟೋನ್ ಆದರೂ ಹಾಕ್ಸ್ಕೋಬೋದು ಅಥವಾ ಅಲ್ಲಿಗೂ ಗೋಲ್ಡ್ ಅಂತಲೇ ಹಾಕ್ಸ್ಕೋಬೋದು. ಹ್ಯಾಂಗಿಂಗ್ಸ್ ಕೂಡ ಇದಕ್ಕೆ ಗೋಲ್ಡಲ್ಲೇ ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲೇ ಸ್ವಲ್ಪ ಕಾಸ್ಟ್ಲಿ ನೋಡ್ತೀನಿ ಅಂದರೆ ಒಂದು 15 ಗ್ರಾಮ್ಸಲ್ಲಿ 3 ಲೈನ್ ಬಂದಿದೆ. ಪೆಂಡೆಂಟ್ ಕೂಡ ಚೆನ್ನಾಗಿದೆ. ಇದು ಕೂಡ ಒಂದು ಡಿಸೈನ್ ನಿಮಗೆ ರೆಫರೆನ್ಸ್ ಆಗಿ ಇಟ್ಕೊಳ್ಳೋಕ್ಕೆ. ನೀವು ನೋಡ್ಬೋದು ಯಾವ್ಯಾವ ಥರ ಡಿಸೈನ್ಸ್ ಹಾಕ್ತಿದ್ದೀನಿ ಅಂತ. ಅದಕ್ಕೇ ನಾನು ವೀಡಿಯೋಸ್. ನೆಕ್ಸ್ಟ್ necklace ಬಂದುಬಿಟ್ಟು ನಿಮಗೆ ಪೆಂಡೆಂಟು ಸ್ಟೋನ್ಗಳಲ್ಲಿ ಬರುತ್ತೆ ಮತ್ತು ಚೈನು ಆ ಕಡೆ ಈ ಕಡೆ ಚೈನ್ ಇರುತ್ತಲ್ಲ, ಅದು ಸ್ಟೋನ್ಸ್ ಮತ್ತು ಗೋಲ್ಡ್ನ ಯೂಸ್ ಮಾಡ್ಕೊಂಡು ಮಾಡಿರ್ತಾರೆ. ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಬರುತ್ತೆ ನಿಮಗೆ. ನಿಮ್ಗೆ ಯಾವ್ಯಾವ ಥರ ಡಿಸೈನ್ಸ್ ಬೇಕು, ಲಕ್ಷ್ಮಿ, ಪಿಕಾಕು ಅಥವಾ ಲೀಫು, ಮ್ಯಾಂಗೋ, ಆ ರೀತಿ ಎಲ್ಲ ಥರ ಮಾಡಿಸ್ಕೋಬೋದು. ತುಂಬಾ ಗ್ರ್ಯಾಂಡಾಗಿ ಮತ್ತು ದೊಡ್ಡದಾಗೂ ಕಾಣಿಸುತ್ತೆ ಈ ಪ್ಯಾಟ್ರನ್. ನೆಕ್ಸ್ಟ್ ಈ ಥರ necklace ನೀವು ನೋಡಿರ್ತೀರ, ತುಂಬ ಚೆನ್ನಾಗಿರುತ್ತೆ. ಇದು ಓಲ್ಡ್ is gold ಅಂತಾರಲ್ಲ, ಆ ರೀತಿ ಆಗಿನ ಕಾಲದಿಂದನೂ ಇದ್ರದ್ದೇ ಆದಂತಹ ಮಹತ್ವ ಇದೆ. ಇದು 2.5 ಗ್ರಾಮ್ಸಲ್ಲಿ ರೆಡಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನಿಮಗಿದು ಯಾವಾಗ ಹಾಕೊಂಡ್ರು ಟ್ರೆಂಡಿಂಗಲ್ಲೇ ಇರುತ್ತೆ. ಇದಕ್ಕೆ ನೀವು ಮ್ಯಾಚಿಂಗ್ ಇಯರಿಂಗ್ಸ್ ಮತ್ತು ಪೆಂಡೆಂಟ್ನ ಯಾವ ಥರ ಬೇಕು ಆ ಥರ ಡಿಸೈನ್ಸಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಇವೆರಡು ಸೆಟ್ ಸೇರಿ ನಿಮಗೆ 8 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ತುಂಬಾ ಚೆನ್ನಾಗಿದೆ. ನೆಕ್ಸ್ಟು 10 ಗ್ರಾಮಲ್ಲಿ ಸ್ವಲ್ಪ ಸಿಂಪಲ್ ಆಗಿರಬೇಕು, ಡೀಸೆಂಟಾಗಿ ಕಾಣಬೇಕು, ನಮಗೆಲ್ಲದಕ್ಕೂ ಮ್ಯಾಚ್ ಆಗಬೇಕು ಅನ್ನೋರಿಗೆ ಇದು ಚೆನ್ನಾಗಿರುತ್ತೆ. ಇವು ಕಾಲೇಜ್ ಗರ್ಲ್ಸ್ ಆಗಿರಲಿ, ಮಕ್ಳುಗಳಾಗಿರಲಿ, ಎಲ್ಲರೂ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು 10 to 12 ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ಇದು ನಿಮಗೆ ಗಣೇಶ್ ಜ್ಯುವೆಲರ್ಸ್ ಅವ್ರ ಹತ್ರ ಅವೈಲಬಲ್ ಇದೆ. ನೋಡಿ, ಇದು ಅದರಲ್ಲೇ ಒಂದು ಇನ್ನೊಂದು ಥರ ಪ್ಯಾಟ್ರನ್. ತುಂಬ ವೆರೈಟೀಸ್ ತೋರಿಸ್ತಿದ್ದೀನಿ ನಿಮಗೆ. ನಿಮಗೆ ಇದನ್ನ ನೋಡಿದರೆ ಐಡಿಯಾ ಬರುತ್ತೆ, ಓ ಈ ಥರನೂ ನಾವು ಮಾಡಿಸ್ಕೋಬೋದಲ್ವಾ, ಇಷ್ಟು ಕಡಿಮೆ ಗ್ರಾಮಲ್ಲಿ ಯಾವ್ಯಾವ ಥರ ಪ್ಯಾಟ್ರನ್ ಸಿಗುತ್ತೆ ಅಂತ. ಇದು ಬೀಡ್ಸ್, ಇದು ಕೂಡ ಗುಂಡುಗಳು ಬರುತ್ತಲ್ಲ, ಆ ಥರ ವೆರೈಟಿ ಗುಂಡುಗಳನ್ನ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇವಾಗ ತೋರಿಸ್ತಾ ಇರೋ necklace ಬಂದು ನೀವು ನೋಡಿರ್ತೀರ, ಟ್ರೆಂಡಿಂಗಲ್ಲಿರುವಂತಹ ನೆಕ್ಲೆಸ್ಗಳು, ಆಂಟಿಕ್ ಜ್ಯುವೆಲರಿಗಳು ಅಂತಾರಲ್ಲ ಆ ರೀತಿದು. ನಿಮಗಿವು 5 ಗ್ರಾಮ್ 6 ಗ್ರಾಮಿಂದ ಎಲ್ಲ ಸ್ಟಾರ್ಟ್ ಆಗ್ತವೆ. ಇದರಲ್ಲೂ ಕೂಡ ನಿಮಗೆ ವೆರೈಟಿ ಸಿಗುತ್ತೆ, ತುಂಬಾ ಡಿಸೈನ್ ಸಿಗುತ್ತೆ. ಅಲ್ಲಂತೂ ನಿಮಗೆ ಯಾವ್ದು ಸೆಲೆಕ್ಟ್ ಮಾಡಬೇಕು ಯಾವ್ದು ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ. ಏಕೆಂದರೆ ಒಂದು ಪಿಕಾಕ್ ಡಿಸೈನ್, ಮ್ಯಾಂಗೋ ಡಿಸೈನ್ಸ್, ಶಂಕು ಡಿಸೈನ್ಸ್ ಆ ರೀತಿ ಎಲ್ಲ ಇರುತ್ತೆ. ನೋಡಿ, ಇದು 7 ಗ್ರಾಮ್ಸಲ್ಲಿ ತುಂಬ ರಿಚಾಗಿ ಕಾಣಿಸುತ್ತೆ. ಇದಂತೂ ಸಿಂಪಲ್ಲಾಗೂ ಇರುತ್ತೆ ಮತ್ತು ಗ್ರ್ಯಾಂಡಾಗೂ ಬೇಕು ಅನ್ನೋರು ಇದನ್ನು ತೊಗೋಬೋದು. ಇದರಲ್ಲೇ ನಿಮಗೆ ಸ್ವಲ್ಪ 10 ಗ್ರಾಮ್ಸಲ್ಲಿ ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ಬಂದಿದೆ, ಹ್ಯಾಂಗಿಂಗ್ಸ್ ಬಂದಿದೆ. ಇದರಲ್ಲೇ ನಿಮಗೆ ಸೈಡಲ್ಲಿ ಚೈನಲ್ಲಿ ಡಿಸೈನ್ಸ್ ಇದಿರಲ್ಲ, ಇದರಲ್ಲಿ ಪಿಕಾಕ್ ಆಗಲಿ ಲಕ್ಷ್ಮಿ ಡಿಸೈನ್ಸ್ ಆ ರೀತಿ ಚೇಂಜ್ ಆಗ್ತಾ ಹೋಗುತ್ತೆ. ಇದಂತೂ ನೋಡಿ 12 ಗ್ರಾಮ್ಸಲ್ಲಿ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಮತ್ತು ದೊಡ್ಡದಾಗಿ ಕಾಣಿಸುತ್ತೆ. ನಿಮಗೆ 12 ಗ್ರಾಮ್ಸ್ ಅಂತ ಅನ್ಸೋದೇ ಇಲ್ಲ. ಪಿಕಾಕ್ ಡಿಸೈನ್ ಬಂದಿದೆ, ಲಕ್ಷ್ಮಿ ಪೆಂಡೆಂಟ್ ಇದೆ, ತುಂಬಾ ಚೆನ್ನಾಗಿದೆ. ಮತ್ತು ಇದು ಕೂಡ 8 ಗ್ರಾಮ್ಸಲ್ಲಿ ನಾನು ಹೇಳ್ತಿದ್ದೀನಲ್ವ, ಈ ಥರ ಪ್ಯಾಟ್ರನ್ಸಲ್ಲಿ ನಿಮಗೆ ಎಷ್ಟು ಕಲೆಕ್ಷನ್ ಸಿಗುತ್ತೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಕಲೆಕ್ಷನ್ ಸಿಗುತ್ತೆ. ಇದು ಕೂಡ 10 ಗ್ರಾಮ್ಸಲ್ಲಿ ನೋಡಿ, ಅದೇ ಥರ ಪ್ಯಾಟ್ರನಲ್ಲಿ ತುಂಬ ಸಿಗುತ್ತೆ ಇದರಲ್ಲಿ. ಈ ಥರ ಪ್ಯಾಟ್ರನಲ್ಲಿ ನಿಮಗೆ ಒಂದು 5 ರಿಂದ 6 ಕಲೆಕ್ಷನ್ ಹಾಕಿದ್ದೀನಿ. ಇದನ್ನು ನೀವು ರೆಫರೆನ್ಸ್ ಆಗಿ ಇಟ್ಕೊಂಡು ನೀವು ಶಾಪಲ್ಲಿ ನೋಡ್ಬೋದು. ಇದು ಕೂಡ ಒಂದು 9 ಗ್ರಾಮ್ಸ್ದು. ಇದೊಂದು ನೋಡಿ, 12 ಗ್ರಾಮ್ಸಲ್ಲಿ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಥರ ಪ್ಯಾಟ್ರನ್ ನನ್ನ ಹತ್ರನೂ ಇದೆ. ನಾನು 15 ಗ್ರಾಮ್ಸಲ್ಲಿ ಮಾಡಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ನೋಡಿದವ್ರು ಅನ್ನಲ್ಲ 15 ಗ್ರಾಮ್ಸಲ್ಲಿ ಕಾಣಿಸುತ್ತೆ ಅಂತ, ಅಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬಜೆಟಲ್ಲಿ ಸ್ವಲ್ಪ ಗೋಲ್ಡ್ ಚೌಕರ್ ಬೇಕು ಅಂತ ಅಂದರೆ ನೋಡಿ, ಇದೊಂದು ತುಂಬ ಚೆನ್ನಾಗಿದೆ ರಾಜಲಕ್ಷ್ಮಿ ಜ್ಯುವೆಲರ್ಸ್ ಅವ್ರ ಹತ್ರ. ಇದು 12 ಗ್ರಾಮ್ಸಲ್ಲಿ ರೆಡಿ ಆಗಿರುವಂಥದ್ದು. ಈ ಚೌಕರ್ಗಳ ವಿಶೇಷತೆ ಏನಪ್ಪಾ ಅಂದರೆ ನೀವು ಈ ಥರ ತೋಳ್ ಬಂದಿ ಥರನೂ ಹಾಕೋಬೋದು, ನೆಕ್ಗೂ ಕೂಡ ಹಾಕೋಬೋದು. ಇದು ಕೂಡ ಒಂದು 12 ಗ್ರಾಮ್ಸಲ್ಲಿ ತುಂಬ ಗ್ರ್ಯಾಂಡಾಗಿ ರೆಡಿ ಆಗಿರುವಂತಹ ಚೌಕರು, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಮತ್ತು ಕುತ್ತಿಗೆ ತುಂಬ ಮುಚ್ಕೊಳ್ಳುತ್ತೆ. ಏನಾದರೂ ಗ್ರ್ಯಾಂಡಾಗಿ ಬೇಕು ಅಂದವರು ಇದನ್ನು ಚೂಸ್ ಮಾಡ್ಬೋದು. ನೆಕ್ಸ್ಟ್ ತೋರಿಸ್ತಿದ್ದೀನಿ ನೋಡಿ, 3 ಲೈನ್ಸಲ್ಲಿ ರೆಡಿ ಆಗಿರುವಂಥ necklace ಇದು ತುಂಬ ಚೆನ್ನಾಗಿದೆ. 15 ಗ್ರಾಮ್ಸ್ ಇದೆ. ಲಕ್ಷ್ಮಿ ಡಿಸೈನ್ ಮಾಪ್ ಥರ ಆ ಸೈಡ್ ಸೈಡಲ್ಲಿ ಬಂದಿದೆ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದರಲ್ಲೇ ನಿಮಗೆ ಕಡಿಮೆ ಬಜೆಟಲ್ಲಿ ಬೇಕು ಅಂತ ಅಂದರೆ ಇದು ನೋಡಿ 10 ಗ್ರಾಮ್ಸಲ್ಲಿ ರೆಡಿ ಆಗಿದೆ. ಇದನ್ನ ನೀವು ಪರ್ಲ್ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಮ್ಯಾಂಗೋ ಡಿಸೈನ್ಸ್ ಬಂದಿದೆ ಸೈಡಲ್ಲಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಕೂಡ. ಸ್ವಲ್ಪ ಗ್ರ್ಯಾಂಡ್ ಆಗಿರೋ necklace ಬೇಕು ಒಂದು 15 ಗ್ರಾಮ್ ರೇಂಜಲ್ಲಿ ಅಂದರೆ ಇದು ಬೆಸ್ಟ್ ಅಂತ ಹೇಳ್ಬೋದು. ನೋಡಿ, ಇದರಲ್ಲೂ ಎಷ್ಟು ಕಲೆಕ್ಷನ್ ಬರ್ತಿದೆ ಅಂತ, ತುಂಬ ಕಲೆಕ್ಷನ್ಸ್ ಇದೆ ನಿಮಗೆ 15 ಗ್ರಾಮ್ಸಲ್ಲಿ. ತುಂಬ ಚೆನ್ನಾಗಿರುತ್ತೆ ಬ್ರೈಡ್ಸಿಗೆ. ಇದು 14 ಗ್ರಾಮ್ಸಲ್ಲಿ ರೆಡಿ ಆಗಿರುವಂಥದ್ದು. ಲಕ್ಷ್ಮಿ ಪೆಂಡೆಂಟ್ ಬಂದಿದೆ, ಹ್ಯಾಂಗಿಂಗ್ಸ್ ಕೂಡ ಗೋಲ್ಡಲ್ಲೇ ಇದೆ. ಅಂದರೆ ಕೆಲವೊಬ್ರು ಓಲೆ ಅನ್ಕೊಬಿಡ್ತಾರೆ, ಓಲೆ ಅಲ್ಲ, ಈ ಲಕ್ಷ್ಮಿ ಪೆಂಡೆಂಟ್ ಕೆಳಗಡೆ ಈ ಥರ ಜುಮ್ಕ ಥರ ಒಂಥರ ಡಿಸೈನ್ ಆಗಿ ಕೆಳಗಡೆ ಬಿಟ್ಟಿರ್ತಾರಲ್ಲ, ಅದಕ್ಕೆ ಆ ಥರ ಹ್ಯಾಂಗಿಂಗ್ಸ್ ಅಂತಾರೆ. ಪರ್ಲಲ್ಲಿ ಒಂದು 12 to 13 ಗ್ರಾಮ್ಸಲ್ಲಿ ನಮಗೆ ಜ್ಯುವೆಲರಿ ಬೇಕು, ವಿತ್ ಪೆಂಡೆಂಟ್ ಗ್ರ್ಯಾಂಡ್ ಆಗಿರಬೇಕು ಅಂದರೆ ಇದು ತುಂಬ ಚೆನ್ನಾಗಿದೆ ನೋಡಿ. ಈ ಪ್ಯಾಟ್ರನ್ನು ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಕೂಡ. necklace ಬಂದ್ಬಿಟ್ಟು 11 ಗ್ರಾಮ್ 620 ಮಿಲಿಯಲ್ಲಿ ರೆಡಿ ಆಗಿದೆ. ಎಷ್ಟು ಗ್ರ್ಯಾಂಡ್ ಆಗಿದೆ ಅಲ್ವಾ? ನಮಗೆ 11 ಗ್ರಾಮ್ಸ್ ಅನ್ಸೋದೇ ಇಲ್ಲ. ನಾನು ಫಸ್ಟ್ ನೋಡಿ ಇದು ತುಂಬ ಜಾಸ್ತಿ ಗ್ರಾಮ್ಸ್ ಇದೆ ಅನ್ಕೊಂಡೆ. ಸ್ಟಾರ್ಟಿಂಗ್ ಇದನ್ನ ಒಂದು 16-17 ಗ್ರಾಮ್ಸಲ್ಲಿ ಮಾಡ್ತಿದ್ರು, ಇವಾಗ ಕಡಿಮೆ ಗ್ರಾಮ್ಸಲ್ಲಿ ಮಾಡಿದ್ದಾರೆ ನೋಡಿ. ಇದು ಕೂಡ ನಿಮಗೆ ಇದೇ ಥರ ಕಾಣಿಸುತ್ತೆ ಗ್ರ್ಯಾಂಡ್ ಆಗಿ. ಇದರಲ್ಲೂ ಕೂಡ ನಿಮಗೆ ಗ್ರೀನು, ಪಿಂಕು ಆ ರೀತಿ ಯಾವ ಕಲರ್ ಇಷ್ಟನೋ ಆ ಕಲರ್ ಸ್ಟೋನ್ನ ನೀವು ಚೇಂಜ್ ಮಾಡಿಸ್ಕೋಬಹುದು. necklace ಇದು ಕಂಪ್ಲೀಟ್ ಸೆಟ್ ಇದೆ, ಒಂದು ಹ್ಯಾಂಗಿಂಗ್ಸ್ ಇದೆ, ಕಡ ಮತ್ತೆ necklace ತುಂಬಾ ಚೆನ್ನಾಗಿದೆ. ಎಷ್ಟು ಗ್ರಾಮ್ಸ್ ಇದೆ ಅಂತ ಅಲ್ಲೇ ಮೆನ್ಷನ್ ಆಗಿದೆ. ನಿಮಗೆ ಇಷ್ಟ ಇದ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ necklace ನೋಡಿ, ಇದು ಗುಂಡು ಬಂದ್ಬಿಟ್ಟು ಸೈಡಲ್ಲಿ ಲಕ್ಷ್ಮಿ ಪೆಂಡೆಂಟ್ ಇದೆ. ಇದು ಕೂಡ ಅಷ್ಟೇ, ಚಿಕ್ಕ ಮಕ್ಕಳಿಂದ ದೊಡ್ಡವರು ಕೂಡ ಹಾಕೋಬಹುದು, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಎಲ್ಲರಿಗೂ. ಎಲ್ಲ ಬಟ್ಟೆಗಳಿಗೆ ಆಗಲಿ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಇದು 11 ಗ್ರಾಮ್ಸ್ ಅಲ್ಲಿ ಮಾಡಿದ್ದಾರೆ ನಿಮಗೆ, ವಿತ್ ಬ್ಯಾಕ್ ಚೈನ್ ಕೂಡ ಬಂದಿದೆ. ಇದು ನಿಮಗೆ PSJ gold ಅವ್ರ ಹತ್ರ ಅವೈಲಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ನೀವು ಬೇರೆ ಇಮೇಜ್ಗಳಲ್ಲಿ ತಗೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಇದೊಂದು ನೋಡಿ 13 ಗ್ರಾಮ್ಸ್ ಅಲ್ಲಿ ವಿತ್ ಇಯರಿಂಗ್ಸ್ necklace ಎರಡೂ ಬಂದಿದೆ. ಲಕ್ಷ್ಮಿ ಕಾಸು ಇರುತ್ತಲ್ಲ ಅದರಲ್ಲಿ ಮಾಡಿರುವಂಥದ್ದು, ತುಂಬಾ ಚೆನ್ನಾಗಿದೆ.
ಇದು ಬೆಸ್ಟ್ ಅಂತ ಅನ್ಬೋದು. ಗ್ರ್ಯಾಂಡಾಗೂ ಕಾಣಿಸುತ್ತೆ ಮತ್ತು ಇಯರಿಂಗ್ಸ್ ಕೂಡ ಸಿಗುತ್ತಲ್ವ ನಿಮಗೆ. ಹಾಗಾಗಿ 15 ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ necklace ತುಂಬಾ ಗ್ರ್ಯಾಂಡ್ ಆಗಿದೆ. ಮತ್ತು ಇದು 15 ಗ್ರಾಮ್ಸ್ಗೆ ಒಂದು ಬೆಸ್ಟ್ necklace ಅಂತ ಹೇಳ್ಬೋದು. ಇದು ಹೊಸ ಪ್ಯಾಟ್ರನ್ ಕೂಡ ಇದೆ ಇದರಲ್ಲಿ. ಹಾಗಾಗಿ ಈ ಥರ ಆ್ಯಂಟಿಕ್ ನೆಕ್ಲೆಸ್ಗಳಲ್ಲಂತೂ ತುಂಬ ಕಲೆಕ್ಷನ್ ಸಿಗುತ್ತೆ ನಿಮಗೆ. ಇದು ನೋಡಿ, 14 ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ necklace ತುಂಬ ಚೆನ್ನಾಗಿ ಕಾಣಿಸ್ತವೆ ಮತ್ತು ಗ್ರ್ಯಾಂಡಾಗಿ. ನಿಮಗೆ 15 ಗ್ರಾಮ್ಸಲ್ಲೆಲ್ಲ ಆಗಿದೆ ಅಂದರೆ ನಂಬೋದೇ ಇಲ್ಲ ಯಾರೂ, ಅಷ್ಟು ಚೆನ್ನಾಗಿದೆ. ಮತ್ತು ಇವು ಫ್ಯಾಷನಬಲ್ ಜ್ಯುವೆಲರಿ ಅಂತ ಹೇಳ್ಬೋದು. ಎಲ್ಲ ಬಟ್ಟೆಗಳಿಗೂ ಸೂಟ್ ಆಗುತ್ತೆ. ಇದು ಕೂಡ ಒಂದು 11 ಗ್ರಾಮ್ಸಲ್ಲಿ ರೆಡಿ ಆಗಿದೆ. ಶಾಪ್ ಬಂದು ಸ್ವಲ್ಪ ದೂರ ಇದೆ. ನಿಮಗೆ ಈ ಡಿಸೈನ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ನೀವು ಇಲ್ಲೇ ಮಾಡಿಸ್ಕೋಬಹುದು. ನೆಕ್ಸ್ಟ್ ನೋಡಿ, 9 ಗ್ರಾಮಲ್ಲಿ ಒಂದು ಡಿಫ್ರೆಂಟ್ ಆಗಿರೋ ಒಂದು ಚೌಕರು ತುಂಬ ಚೆನ್ನಾಗಿದೆ. ಇದು ರಾಧಾಕೃಷ್ಣ ಪೆಂಡೆಂಟ್ ಬಂದಿದೆ ಮತ್ತು ಗುಂಡ್ಗಳು ಅಂತಾರಲ್ಲ, ಅದನ್ನು ಸೈಡಲ್ಲಿ ಹಾಕಿ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಇದು ರಾಜಲಕ್ಷ್ಮಿ ಜ್ಯುವೆಲರ್ಸ್ ಸೋಮವಾರಪೇಟೆ ಅವ್ರ ಹತ್ರ ಅವೈಲಬಲ್ ಇದೆ. ನಿಮಗೆ ಅಲ್ಲಿಗೆ ಹೋಗಿ ಮಾಡಿಸ್ಕೋಬೇಕು ಅಂತ ಇರಲ್ಲ. ನಿಮಗೆ ಇಷ್ಟ ಇದ್ದರೆ ಅವ್ರಿಗೆ ಹೇಳಿದರೆ ಮಾಡ್ಕೊಡ್ತಾರೆ, ಅಥವಾ ನಿಮಗೆ ಇಲ್ಲಿ ಗೊತ್ತಿರೋ ಶಾಪಲ್ಲೂ ಇದನ್ನು ತೋರಿಸ್ಬಿಟ್ಟು ಮಾಡಿಸ್ಕೋಬೋದು. 9 ಗ್ರಾಮ್ಸಿಗೆ ವಿತ್ necklace ಇಯರಿಂಗ್ಸ್ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ರಿಯಲ್ ಆಗು ನೋಡಿದ್ದೀನಿ, ತುಂಬ ಜನ ಹಾಕಿರ್ತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲೂ ಸ್ಟೋನ್ ಚೇಂಜ್ ಮಾಡಿಸ್ಕೋಬೋದು. ವಿಡಿಯೋ ನೋಡಿದರೆ ಅವರಿಗೆ ತುಂಬಾ thank you. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ಇನ್ನೂ ಯಾವ್ಯಾವ ಥರ ಕಲೆಕ್ಷನ್ಸ್ ಬೇಕು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಮಾಡಿ ನಿಮಗೆ ತೋರಿಸ್ತೀನಿ. Thank you for.